ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಕಾಮಾಕ್ಷಿಪಾಳ್ಯ ವಾರ್ಡ್ನಲ್ಲಿರುವ ಕೆ.ಎಚ್.ಬಿ. ಕಾಲೋನಿಯಲ್ಲಿ ನೂತನವಾಗಿ ಅಭಿವೃದ್ಧಿಗೊಂಡಿರುವ ಕಿರು ಅರಣ್ಯ ಉದ್ಯಾನವನ ಮತ್ತು ಮಕ್ಕಳ ಉದ್ಯಾನವನ ಉದ್ಘಾಟನೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಪಾರ್ಕ್ ಉದ್ಘಾಟನೆಯನ್ನ ಲೋಕಸಭಾ ಸದಸ್ಯರಾದ ಪಿ.ಸಿ. ಮೋಹನ್ ರವರು, ಶಾಸಕರಾದ ಎಸ್. ಸುರೇಶ್ ಕುಮಾರ್ ರವರು ಪಾಲ್ಗೊಂಡು ನೆರವೇರಿಸಿ ಸಾರ್ವಜನಿಕರ ಸೇವೆಗೆ ಲೋಕಾರ್ಪಣೆ ಮಾಡಿದರು. ಲೋಕಸಭಾ ಸದಸ್ಯರಾದ ಪಿ.ಸಿ. ಮೋಹನ್ ರವರು ಮಾತನಾಡಿ, ಸಾರ್ವಜನಿಕರು ಒಂದು ಕಾರ್ಯಕ್ರಮಕ್ಕೆ ಬರುತ್ತಾರೆ ಎಂದರೆ ಜನಪ್ರತಿನಿಧಿಗಳ ಮೇಲೆ ವಿಶ್ವಾಸ ಇದ್ದಾಗ ಮಾತ್ರ. ಇಂತಹ ಜಾಗ ಬೇರೆ ಕಡೆ ಇದ್ದಿದ್ದರೆ ಭೂ ಕಬಳಿಕೆ ಮಾಡುತ್ತಿದ್ದರು. ಆದರೆ ಶಾಸಕ ಸುರೇಶ್ ಕುಮಾರ್ ಅವರು ಇರುವುದರಿಂದ ಈ ಜಾಗ ಉಳಿದು ಸುಂದರವಾದ ಉದ್ಯಾನವನ ನಿರ್ಮಾಣ ಮಾಡಿದ್ದಾರೆ. ಉದ್ಯಾನವನದಲ್ಲಿ ಹಲವು ಬಗೆಯ ನೂತನ ತಂತ್ರಜ್ಞಾನ ಅನುಸರಿಸಿ ಆಂಪಿ ಥಿಯೇಟರ್, ರೇಡಿಯೋ ಮತ್ತು ಸಿಸಿ ಕ್ಯಾಮೆರಾ ಅಳವಡಿಸಿ ವಿಶ್ರಾಂತಿ ತಾಣ ಮಾಡಿ ಪರಿಸರ ಕಾಳಜಿಯಿಂದ ಉದ್ಯಾನವನ ನಿರ್ಮಾಣವಾಗಿದ್ದು, ಇದನ್ನು ಬಹಳ ಮುತುವರ್ಜಿ ವಹಿಸಿ ಮಾಡಿದ ಶಾಸಕ ಸುರೇಶ್ ಕುಮಾರ್ ಅವರಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದು ಹೇಳಿದರು. ಶಾಸಕ ಎಸ್. ಸುರೇಶ್ ಕುಮಾರ್ ಅವರು ಮಾತನಾಡಿ, ಸಾರ್ವಜನಿಕರ ಆಶಯದಂತೆ ಉದ್ಯಾನವನವನ್ನು ನಿರ್ಮಾಣ ಮಾಡಿ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಇದು ಸಾರ್ವಜನಿಕರ ಸ್ವತ್ತು, ಇದು ಪಾರ್ಕ್ ಅಲ್ಲ, ಆಮ್ಲಜನಕದ ಫ್ಯಾಕ್ಟರಿ ಎಂದ ಸುರೇಶ್ ಕುಮಾರ್ ಅವರು, ಮೈದಾನ ಅಥವಾ ಉದ್ಯಾನವನ ಮಾಡೋಣ ಎಂದು ನಿರ್ಧಾರ ಮಾಡಲಾಯಿತು. ಆದರೆ ಸ್ಥಳೀಯ ಜನರ ಒತ್ತಾಯದ ಮೇರೆಗೆ ಉದ್ಯಾನವನ ಮಾಡಲಾಯಿತು. ಈ ಪಾರ್ಕ್ನಲ್ಲಿ 50ಕ್ಕೂ ಹೆಚ್ಚು ಮರಗಳನ್ನು ಬೆಳೆಯಲಾಗಿದೆ. ಇದರಿಂದ ಆಮ್ಲಜನಕ ಹೇರಳವಾಗಿ ಸಿಗಲಿದೆ. ಉತ್ತಮ ವಾತಾವರಣಕ್ಕೆ ಒಬ್ಬ ಮನುಷ್ಯನಿಗೆ 7 ಮರವಿರಬೇಕು. ಸುತ್ತಮುತ್ತಲೂ ಪ್ರದೇಶದಲ್ಲಿ ಉತ್ತಮ ಆಮ್ಲಜನಕ ಸಿಗಲಿದೆ, ಆರೋಗ್ಯ ವೃದ್ಧಿಸಲಿದೆ. ಈ ಉದ್ಯಾನವನಕ್ಕೆ ನಿಸರ್ಗಧಾಮ ಎಂದು ನಾಮಕರಣ ಮಾಡಲಾಗಿದೆ. ಜನರಿಗೆ ನೆಮ್ಮದಿ, ಶಾಂತಿ ಮತ್ತು ಆರೋಗ್ಯ ವೃದ್ಧಿಸುವ ಉದ್ಯಾನವನವಾಗಲಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮಹಾಪೌರರಾದ ರಂಗಣ್ಣರವರು, ನಿಕಟಪೂರ್ವ ಬಿಬಿಎಂಪಿ ಸದಸ್ಯೆ ಶ್ರೀಮತಿ ಪ್ರತಿಮಾ, ಶ್ರೀಮತಿ ಸಾವಿತ್ರಿ ಸುರೇಶ್ ಕುಮಾರ್, ಮಾಜಿ ಪಾಲಿಕೆ ಸದಸ್ಯ ಎಂ ಮುನಿರಾಜು, ಮಂಡಲ ಅಧ್ಯಕ್ಷ ಸುದರ್ಶನ್, ರಾಘವೇಂದ್ರ ರಾವ್, ಗಿರೀಶ್ ಗೌಡ, ಅನಿಲ್ ರಂಗಣ್ಣ, ಮರಿಯಪ್ಪ, ಜೋಗಯ್ಯ, ಶಿವಾನಂದ್, ವಿರೂಪಾಕ್ಷಯ್ಯ, ಹನುಮಯ್ಯ, ಶ್ರೀಮತಿ ವೇದ ಸಚ್ಚಿದಾನಂದ, ಆರ್ ಗಿರೀಶ್ ಮತ್ತು ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡಿದ್ದರು.
ಈ ಒಂದು ಉದ್ಯಾನವನ ಇವತ್ತು ಏನೊಂದು ಉದ್ಘಾಟನೆ ಆಗಿದೆಯೋ, ಇವತ್ತು ಇದೇ ನಾನು ಹೇಳಬಾರ್ದು, ನಾನು ಜನಪ್ರತಿನಿಧಿಯಾಗಿಲ್ಲಿ ಬಹಳ ಸುಮಾರು 26 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಜನಪ್ರತಿನಿಧಿ ಈ ತರಹ ಜಾಗ ಬೇರೆ ಎಲ್ಲನ ಇದ್ದಿದ್ರೆ ಆ ಒಂದು ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂತಿದ್ರು, ಈ ಜಾಗ ಯಾರನ್ನ ಪ್ರೈವೇಟ್ ಅವರು ಹೊಡ್ಕೊಂಡು ಬಿಡ್ತಿದ್ರು. ಆದ್ರೆ ಸುರೇಶ್ ಕುಮಾರ್ ಅವರು ಇರೋದ್ರಿಂದ ಇವತ್ತು ಇಲ್ಲಿ ಒಂದು ಒಳ್ಳೆ ಒಂದು ಉದ್ಯಾನವನ ಬಂದು ಎಲ್ಲರ ಒಂದು ಆರೋಗ್ಯವನ್ನು ಕೂಡ ನಿಜವಾಗ್ಲೂ ಕೂಡ ನಾನು ಸುಮಾರು ಕಡೆ ಒಂದು ಕಾರ್ಯಕ್ರಮ ನನಗೆ 11 ತಾಲೂಕ್ ಪಂಚಾಯಿತಿ, 8 ಜಿಲ್ಲಾ ಪಂಚಾಯಿತಿ, ಈ ಕಡೆ ಬಾರ್ಡರು ನನಗೆ ಬರುವಂಥದ್ದು ಸರ್ಜಾಪುರ, ಈ ಕಡೆ ಹೊಸಕೋಟೆ, ಕಾಮಾಕ್ಷಿ ಪಾಳ್ಯ, ಈ ಕಡೆ ಲಾಸ್ಟು ಆ ಕಡೆ ಹೆಬ್ಬಾಳ ಬರ್ತದೆ. ಸುಮಾರು ಪಾರ್ಕ್ಗಳಿಗೆ ಹೋಗ್ತೀನಿ. ಆದ್ರೆ ಇವತ್ತು ಈ ಪಾರ್ಕ್ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಇದು ಯಾವುದು ಅಂತ ಹೇಳಿದ್ರೆ ಸುರೇಶ್ ಕುಮಾರ್ ಅವರು ಬಹಳ ಮುತುವರ್ಜಿ ಮಾಡಿ ಇವತ್ತು ಈ ಪಾರ್ಕ್ ಮಾಡಿಸಿರೋ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಅಷ್ಟು ನೀಟಾಗಿ ಚೊಕ್ಕಟವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜವಾಗ್ಲೂ ನೋಡಿ, ಪಾರ್ಕ್ ಅನ್ನು ಉದ್ಘಾಟನೆ ಮಾಡಿದೀವಿ. ಎಷ್ಟು ನೋಡಿ, ಪಾರ್ಕ್ ಕೆಲಸ ನಡೆಯುವಾಗೆ ಗಿಡ ಮರಗಳನ್ನೆಲ್ಲ 3 ತಿಂಗಳ ಕೆಳಗೆ ಕೆಲವು ಹಾಕಿದ್ದಾರೆ, ಕೆಲವು 2 ವರ್ಷದ ಕೆಳಗೆ ಹಾಕಿದ್ದಾರೆ. ಇವತ್ತು ಪಾರ್ಕ್ ಕೂಡ ಇನಾಗ್ರೇಷನ್ ಆಯ್ತು. ನೀವು ನಿಜವಾಗ್ಲೂ ಕೂಡ ಅದು ಮೋರ್ ದೆನ್ 50 ವೆರೈಟೀಸ್ ಆಫ್ ಏನ್ ಗಿಡಗಳನ್ನ ಹಾಕಿದೀವೋ ಅದೆಲ್ಲ ಒಂದು ಸೌಂದರ್ಯವನ್ನು ಕೂಡ ನಮ್ಮ ಕಣ್ಣು ತುಂಬಿಸ್ಕೊಳ್ಳೋಕೆ ಇವತ್ತು ನಿಜವಾಗ್ಲೂ ಕೂಡ ಬಹಳ ಒಳ್ಳೆ ಐಡಿಯಾ ಮಾಡಿದ್ದಾರೆ. CCTV ಇವತ್ತು ಯಾಕೆ ಅಂತ ಹೇಳಿದ್ರೆ ಕೆಲವು ಟೈಮ್ ಮಕ್ಕಳನ್ನ ಬಿಟ್ಟು ಹಿರಿಯರು ವಾಕಿಂಗ್ ಮಾಡ್ತಾ ಇರ್ತಾರೆ. ಆ ಒಂದು ನಿಜವಾಗ್ಲೂ ಕೂಡ CCTV ಇದೆ, ಇದರ ಜೊತೆಗೆ ವಾಕಿಂಗ್ ಟ್ರ್ಯಾಕ್ ಇದೆ, ಒಳ್ಳೆಯ ಒಂದು ಟಾಯ್ಲೆಟ್ಗಳು ಕೂಡ ಇರುವಂಥದ್ದು ಕೂಡ ಬಹಳ ಸಂತೋಷ. ಇದ್ರ ಜೊತೆಗೆ ಆಂಫಿ ಥಿಯೇಟರ್, ಇವತ್ತು ಮಕ್ಕಳು ಕೂಡ ಯಾವ್ದನ್ನ ಒಂದು ಅವ್ರದೇ ಒಂದು ಸಂಖ್ಯೆ ಒಂದು ಆಂಫಿ ಥಿಯೇಟರ್ ಇದೆ. ಇದ್ರ ಜೊತೆಗೆ ಏನು ಒಳ್ಳೆ ಸಂಜೆ ಹೊತ್ತಾಗ್ಲಿ ಬೆಳಿಗ್ಗೆ ಹೊತ್ತಾಗ್ಲಿ ಒಂದು ಲೈಟ್ ಮ್ಯೂಸಿಕ್ ಸ್ಪೀಕರ್ಸ್ ಕೂಡ ಇರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷ. ಯಾವತ್ತೂ ಕೂಡ ಸಾರ್ವಜನಿಕರು ಇವತ್ತು ರಸ್ತೆ, ನೀರು ಮತ್ತೆ ಲೈಟು ಹೇಗೆ ಮುಖ್ಯನೋ ಇವತ್ತಿನ ಕಾಲದಲ್ಲಿ ಜನರು ಆರೋಗ್ಯದ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನು ಕೊಟ್ಟು ಪಾರ್ಕು ಕೂಡ ಅದ್ರ ಜೊತೆಗೆ ನಾಲ್ಕನೇದು ಕೂಡ ಇಂಪಾರ್ಟೆಂಟ್ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಈ ಪಾರ್ಕ್ ಇಂತಹ ಒಂದು ಸುಂದರ ಪಾರ್ಕ್ ಬರ್ಲಿಕ್ಕೆ ಸುರೇಶ್ ಕುಮಾರ್ ಅವರ ಜೊತೆ ಕೈ ಜೋಡಿಸಿದಂತ ರಂಗಣ್ಣ ಮತ್ತೆ ಅನಿಲ್ ರಂಗಣ್ಣ ಅವ್ರಿಗೂ ಕೂಡ ಅಭಿನಂದನೆಗಳು, ಧನ್ಯವಾದಗಳನ್ನು ಸಲ್ಲಿಸಿ, ಜೊತೆಗೆ ಇವತ್ತು ಕೋರ್ಟ್ಗೆ ಬಹಳ ಓಡಾಡಿ ಇದಕ್ಕೂ ಕೂಡ ಒಂದು ಪಾರ್ಕೇ ಆಗಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಕೂಡ ತಂದುಕೊಟ್ಟಂತ ಗಿರೀಶ್ ಅವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು, ಅಭಿನಂದನೆಗಳು ಸೇರಿಸ್ತಾ, ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದು ನಿಜವಾಗ್ಲೂ ಕೂಡ ಸುರೇಶ್ ಕುಮಾರ್ ಅವ್ರ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ ಅನ್ನೋದಕ್ಕೆ ತಾವು ಇಷ್ಟೊಂದು ಜನ ಸೇರಿದ್ದೀರಾ. ಇಲ್ಲ ಅಂತಂದ್ರೆ ಬೇರೆ ಯಾರೋ ಬರ್ತಿದ್ರೆ ಜನ ಇಷ್ಟು ಸೇರ್ತಿರ್ಲಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಕೂಡ ನಮಸ್ಕಾರ. ಇವರು ಶಬ್ದ ಕೇಳಿ ಸಾಕ ಸಾಕ ಓಕೆ ಮಾಡಬೇಕು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಚಿಕ್ಕ ವಯಸ್ಸಲ್ಲಿ ಬೆಳೆದಿದ್ದು ಮೈದಾನಗಳಲ್ಲಿ. ಗಿಲ್ಲಿ ದಾಂಡ ಆಡಿದ್ವು, ಸೂರ್ಚಂಡ ಆಡಿದ್ವು, ಲಗೋರಿ ಆಡಿದ್ವು, ಕ್ರಿಕೆಟ್ ಆಡಿದ್ವು, ಫುಟ್ಬಾಲ್ ಆಡಿದ್ವು. ಇವತ್ತು ನಂಗೆಲ್ಲೋ ಅನ್ಸುತ್ತೆ ನಮ್ಮ ಮಕ್ಕಳು ಇದರಿಂದ ಎಲ್ಲ ವಂಚಿತರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಆ ಕಂಪ್ಯೂಟರ್ ಒಂದೇ ಇರೋದು ಅಥವಾ ಸಮ್ಮರ್ ಕ್ಯಾಂಪ್. ಸೊ ಬಹಳ ಯೋಚನೆ ಮಾಡಿದ್ವು, ಪಾರ್ಕು ಮೈದಾನ ಎರಡೂ ಮಾಡೋಣ ಅಂತ. ಕೊನೆಗೆ ಸ್ಥಳೀಯ ನಾಗರಿಕರ ಅಪೇಕ್ಷೆಯಂತೆ ಇವತ್ತು ನಾವು ಒಂದು ಕಿರು ಅರಣ್ಯನ ಮಾಡಿದ್ದೀವಿ. ಇದು ನಮ್ಮ ಕ್ಷೇತ್ರದ ಎರಡನೇ ಕಿರು ಅರಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲನೇ ಕಿರು ಅರಣ್ಯ ಸ್ವಲ್ಪ ದೊಡ್ಡದು, 3.5 ಎಕರೆ ಜಾಗ ಬಸವೇಶ್ವರ ನಗರದ ನೇತಾಜಿ ಗ್ರೌಂಡ್ ಅಲ್ಲಿ ನಾವು ಮಾಡಿದ್ವಿ. ಅದಕ್ಕೂ ಒಂದು ಹಿನ್ನೆಲೆ ಇದೆ. ನಾನಾಗ ಸಚಿವ ಆಗಿದ್ದೆ 2008-9ರಲ್ಲಿ. ಬಿಬಿಎಂಪಿ ಒಬ್ರು ಕಮಿಷನರ್ ಇದ್ರು, ಸಿದ್ದಯ್ಯ ಅಂತ, ಬಹಳ ಒಳ್ಳೆ ಆಯುಕ್ತರು. ಅವ್ರನ್ನ ಸ್ಥಳ ಕರ್ಕೊಂಡ್ ಬಂದಾಗ ನಾವಿಬ್ರು ಚರ್ಚೆ ಮಾಡಿ, ಇವತ್ತು ಪಾರ್ಕ್ ಅಂದ್ರೆ ಏನಾಗಿದೆ, ಲಾನ್ ಮಾಡೋದಾಗೋಗ್ಬಿಟ್ಟಿದೆ. ಈ ಹುಲ್ಲನ್ನು ಬೆಳೆಸೋದು, ನೀರನ್ನ ಜಾಸ್ತಿ ಇಂಗೋದು, ವೆಹಿಕಲ್ ಪಾಪ್ಯುಲೇಷನ್ 1.4 1 ಕ್ರೋರ್ ದಾಟ್ಬಿಟ್ಟಿದೆ. ಆದ್ರೆ ಇವತ್ತು ನಂಗಾಗ್ಲಿ, ಪಿ.ಸಿ. ಮೋಹನ್ಗಾಗ್ಲಿ, ರಂಗಣ್ಣಂಗಾಗ್ಲಿ ತಿಂಗಳಿಗೆ ಕನಿಷ್ಠ 10 ಜನ ಬರ್ತಾರೆ ಮರ ಕಡೀರಿ ಅಂತ ಹೇಳೋರು. ವರ್ಷಕ್ಕೆ 5 ಜನ ಬರಲ್ಲ, ಮರ ಬೆಳೆಸ್ತೀವಿ ಅಂತ. ಯಾರಪ್ಪ? ಅದಕ್ಕೋಸ್ಕರ ಇವತ್ತು ನಾವು ಮಾಡ್ತಾ ಇರೋದು ಒಂದು ಪಾರ್ಕ್ ಅಲ್ಲ, ಇದು ಈ ಕ್ಷೇತ್ರದ ಆಮ್ಲಜನಕದ ಒಂದು ಫ್ಯಾಕ್ಟರಿ. ನಮ್ಮೆಲ್ಲರಿಗೂ ಕೂಡ ಆಮ್ಲಜನಕ ಚೆನ್ನಾಗಿ ಸಿಗಬೇಕು. ಬೆಳಗ್ಗೆ ವ್ಯಾಯಾಮ ಮಾಡೋರ್ಗೆ, ವಾಯು ನಡಿಗೆ ಮಾಡೋರ್ಗೆ, ಯೋಗ ಮಾಡೋರ್ಗೆ, ನಮ್ಮ ಓಪನ್ ಜಿಮ್ ಅನ್ನು ಉಪಯೋಗಿಸೋರ್ಗೆ ಎಲ್ಲರಿಗೂ ಒಂದು ಒಳ್ಳೆ ವಾತಾವರಣ ಇದೆ. ಅಟ್ the same time ಮಕ್ಕಳಿಗೂ ಒಂದು ಪಾರ್ಕ್ ಮಾಡಿದೀವಿ ನಾವು. ಮಕ್ಕಳಿಗೂ ಕೂಡ ಬೇಕಾದ ಸಲಕರಣೆಗಳೆಲ್ಲ ಕೊಟ್ಟು ನಾವು ಮಾಡಿದ್ವಿ. ಇದಕ್ಕೇನು ಹೆಸರಿಡೋಣ ಅಂತ ಯೋಚನೆ ಮಾಡುದು. ಒಂದು ಬಂದಿದ್ದು ನಿಸರ್ಗಧಾಮ ಅಂತ, ಪ್ರಕೃತಿಯ ಧಾಮ. ಇನ್ನೊಂದು ಮನಸ್ಸು ಬಂದಿತ್ತು, ಇಡೀ ರಾಜ್ಯದಲ್ಲಿ ಯಾರು ಇಟ್ಟಿಲ್ಲ, ಅಪ್ಪ ಅಮ್ಮ ಪಾರ್ಕ್ ಅಂತ ಇಡೋಣ ಅಂತ. ಮನೇಲಂತೂ ಅಪ್ಪ ಅಮ್ಮ ಅಂತ ಕರೆಯೋದೇ ಇಲ್ಲ, ಮಮ್ಮಿ ಡ್ಯಾಡಿನೇ. ನಾನು ಹಾಸ್ಯ ಮಾಡ್ತಾ ಇದ್ದೆ, ಇವು ಮಮ್ಮಿ ಅನ್ನೋದು ಬಿಟ್ಬಿಡಿಯಾರಂತೆ, ಮಮ್ ಅಂತಾರಂತೆ, ಮಮ್. ಅದಕ್ಕೆ ದೊಡ್ಡ ಮಂಗೆ ಮ್ಯಾಕ್ಸಿಮಮ್, ಚಿಕ್ಕ ಮಂಗೆ ಮಿನಿಮಮ್. ಅದಕ್ಕೋಸ್ಕರ ಈ ಹೆಸರಿನೆಲ್ಲ ಕೂಡ ಅಪ್ಪ ಅಮ್ಮ ಜ್ಞಾಪಿಸ್ಕೊಳ್ಳಿ ಅಂತ ಒಂದು ಯೋಚನೆ ಇತ್ತು. ಅದೇ ಬಹಳ ಜನ ಹೇಳಿದ್ರಿಂದ ಇವಾಗ ನಿಸರ್ಗಧಾಮ. ಹಾಗೆ ನಮ್ಮ ಈ park by the local citizens of KHB colony, of the KHB colony, for the citizens of KHB colony. ಇವತ್ತು ನಾನಾಗ್ಲಿ ಪಿ.ಸಿ. ಮೋಹನ್ ಆಗ್ಲಿ ಯಾವ ಒಂದು ಸಂಗತಿಯನ್ನು ಕೂಡ ನಾವು ಉದ್ಘಾಟನೆ ಮಾಡಲಿಲ್ಲ. ಸ್ಥಳೀಯ ನಾಗರಿಕರೇ ಎಲ್ಲಾ ಸಂಗತಿಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಯಾಕಂದ್ರೆ ಈ ಉದ್ಯಾನವನ ನಿಮ್ದು. You are the custodians. ಏನೇ ತೊಂದರೆ ಇದ್ರೂ ಕೂಡ ನಮಗೆ ತಿಳಿಸಿ, ಆ ಪರಿಹಾರ ಮಾಡೋ ಜವಾಬ್ದಾರಿ ನಮ್ದು. ಈ ನಿಸರ್ಗಧಾಮದಿಂದ ಪ್ರತಿಯೊಬ್ಬ ಇರಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.